ನಿನ್ನ ನೋಡಲೆಂತೋ, ಮಾತನಾಡಲೆಂತೋ, ಮನಸ ಕೇಳಲೆಂತೋ, ಪ್ರೀತಿ ಹೇಳಲೆಂತೋ, ಆಹಾ ಒಂಥರ ಥರ, ಹೇಳಲೊಂಥರ ಥರ, ಕೇಳಲೊಂಥರ ಥರ, ಹೇಳಲೊಂಥರ ಥರ, ಕೇಳಲೊಂಥರ ಥರ. ನಿನ್ನ ನೋಡಲೆಂತೋ, ಮಾತನಾಡಲೆಂತೋ, ಮನಸ ಕೇಳಲೆಂತೋ, ಪ್ರೀತಿ ಹೇಳಲೆಂತೋ, ಆಹಾ ಒಂಥರ ಥರ, ಕೇಳಲೊಂಥರ ಥರ, ಹೇಳಲೊಂಥರ ಥರ, ಕೇಳಲೊಂಥರ ಥರ, ಹೇಳಲೊಂಥರ ಥರ. ಹೋ ಕಣ್ಣಿಗೇನು ಕಾಣದೆ, ಸ್ಪರ್ಶವೇನು ಇಲ್ಲದೆ, ಏನೋ ನನ್ನ ಕಾಡಿದೆ, ಏನು ಅರ್ಥವಾಗದೆ. ಹಗಲು ರಾತ್ರಿ ನಿನ್ನದೇ ನೂರು ನೆನಪು ಮೂಡಿದೆ, ನನ್ನಲ್ಲೇನೋ ಆಗಿದೆ, ಹೇಳಲೇನೋ ಆಗದೆ. ಮನಸ್ಸು ಮಾಯವೆಂತೋ, ಓ ಮಧುರ ಭಾವಗೆಂತೋ, ಪಯಣ ಎಲ್ಲಿಗೆಂತೋ, ನಯನ ಸೇರಲೆಂತೋ, ಮಿಲನವಾಗಲೆಂತೋ, ಗಮನ ಹೇಲೋ ಎಂತೋ, ಆಹಾ ಒಂಥರ ಥರ, ಹೇಳಲೊಂಥರ ಥರ, ಕೇಳಲೊಂಥರ ಥರ, ಹೇಳಲೊಂಥರ ಥರ, ಕೇಳಲೊಂಥರ ಥರ. ಮೆಲ್ಲ ಮೆಲ್ಲ ಮೆಲ್ಲುವ ಸನ್ನೆಯಲ್ಲಿ ಕೊಲ್ಲುವ, ಸದ್ದ ಇರದ ಉತ್ಸವ ಪ್ರೀತಿಯೊಂದೇ ಅಲ್ಲವ. ಗಲ್ಲು ಗಲ್ಲು ಎನ್ನುವ ಹೃದಯ ಗೆಜ್ಜೆ ನಾದವ, ಪ್ರೀತಿ ತಂದ ರಾಗವ, ತಾಳಲೆಂತ ಭಾವವ, ಹೃದಯದಲ್ಲಿ ಎಂತೋ ಉದಯವಾಯಿತೆಂತೋ, ಸನಿಹವಾಗಲೆಂತೋ, ಕನಸ ಕಾಣಲೆಂತೋ, ಹರುಷ ಏನು ಎಂತೋ, ಸೊಗಸ ಹೇಳಲೆಂತೋ, ಆಹಾ ಒಂಥರ ಥರ, ಹೇಳಲೊಂಥರ ಥರ, ಕೇಳಲೊಂಥರ ಥರ, ಹೇಳಲೊಂಥರ ಥರ, ಕೇಳಲೊಂಥರ ಥರ, ಹೇಳಲೊಂಥರ ಥರ, ಕೇಳಲೊಂಥರ ಥರ, ಹೇಳಲೊಂಥರ ಥರ, ಕೇಳಲೊಂಥರ ಥರ.
Thank you so much friends. ಯಾರೆಲ್ಲ ಈ ಸಾಂಗ್ ಕೇಳ್ತಿದ್ದೀರಾ, ಈ ಸಾಂಗು ಬಂದು ಮುಸ್ಸಂಜೆ ಮಾತು. ಇದ್ರಲ್ಲಿ ಹಾಡಿದಂಥ ಗಾಯಕ ಗಾಯ ಗಾಯಕ ಗಾಯಕರು ಸೋನು ನಿಗಮು ಮತ್ತು ಗಾಯಕಿಯರು ಶ್ರೇಯಾ ಘೋಷಾಲು. ತುಂಬ ತುಂಬ ಅವರು ತುಂಬ ತುಂಬ ಸಾಂಗ್ ಹಾಡಿದ್ದಾರೆ. ಸೋನು ನಿಗಮ್ ತುಂಬ ವಾಯ್ಸ್ ಕೊಟ್ಟು ಚೆನ್ನಾಗಿ ಹಾಡಿದ್ದಾರೆ. ಓಕೆನಾ? ಹೇಗೆ ಲವ್ ಸ್ಟೋರಿದು ಮೂವಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಓಕೆನಾ? ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆನ ತಣ್ಣಗೆ ಮಾಡ್ಕೊಂಡು ತಣ್ಣಗೆ ಮಾ ತಣ್ಣಗೆ ಇರಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಯಾರೂ ಆಡ್ಕೋಬೇಡಿ, ಯಾಕೆಂದರೆ ಅಷ್ಟು ಸಾಂಗ್ ನನ್ನ ಹಾಡಲಿಕ್ಕೆ ಬರುವುದಿಲ್ಲ ಫ್ರೆಂಡ್ಸ್. ಓಕೆನಾ? ಯಾಕೆಂದರೆ ಅಷ್ಟು ಕಂಠ ರಾಗ ತಾಳ ನಮ್ಮ ಹತ್ರ ಇರುವುದಿಲ್ಲ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಸಾಂಗು ವೀಡಿಯೋಸ್ ಯಾರೆಲ್ಲ ನೋಡ್ತಿದ್ದೀರಾ, ಫುಲ್ಲು ವೀಡಿಯೋ ಸ್ಕಿಪ್ ಮಾಡ್ದೇ ನೋಡಿ, ಸಬ್ಸ್ಕ್ರೈಬ್ ಆಗಿ ಎಲ್ರಿಗೂ ಶೇರ್ ಮಾಡಿ ಅಂತ ಎಲ್ರಿಗೂ ಕೈ ಮುಗ್ತಾ ಇದ್ದೀನಿ, ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಇನ್ನೊಂದು ಮಾತು ಏನಪ್ಪ ಅಂತಂದರೆ, ಯಾರು ಹುಟ್ಟಿನಿಂದ ಸಾಂಗನ್ನು ಕಲಿತು ಬರುವುದಿಲ್ಲ, ಹಾಡ್ತಾ ಹಾಡ್ತಾನೆ ರಾಗ ತಾಳ ಬರುತ್ತೆ ಅಂತ ಹೇಳ್ತಾನೆ ಫ್ರೆಂಡ್ಸ್. ಓಕೆನಾ ಫ್ರೆಂಡ್ಸ್? ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.